ಮಂಡ್ಯ, Mysore, Hassan, Tumkur ಈ ನಾಲ್ಕು ಕ್ಷೇತ್ರಗಳ ಈಗಿನ ರಾಜಕೀಯ ಚಿತ್ರಣ ಹೇಗಿದೆ? ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಎಲ್ಲರ ಗಮನ ಹೆಚ್ಚಾಗಿ ಸೆಳೀತಾ ಇರೋದು ನಾಲ್ಕು ಕ್ಷೇತ್ರಗಳ ಮೇಲೆ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ ಚುನಾವಣೆ ನಡೀತಾ ಇದ್ಯಾ, ದೇಶದ ಇತರ ಕಡೆ ಎಲ್ಲೂ ಕೂಡ ಎಲೆಕ್ಷನ್ ನಡೀತಾ ಇಲ್ವಾ ಅಂತ ಮುಖ್ಯಮಂತ್ರಿಗಳು ಕೇಳುವಷ್ಟರ ಮಟ್ಟಿಗೆ ಪ್ರಚಾರ ಸಿಗ್ತಾ ಇದೆ. ಈ ನಾಲ್ಕು ಕ್ಷೇತ್ರಗಳು ಯಾಕಿಷ್ಟು ಕುತೂಹಲ ಹುಟ್ಟುಹಾಕಿದೆ ಅನ್ನೋದಕ್ಕೆ ಕಾರಣ ಅಂತೂ ಸ್ಪಷ್ಟ. ಮೂರ್ ಕಡೆ ದೇವೇಗೌಡರ ಕುಟುಂಬ, ಮತ್ತೊಂದ್ ಕಡೆ Siddaramaiah ಹಠ ಹಿಡಿದು ಮತ್ತು ಸ್ವಯಂ ಪ್ರತಿಷ್ಠೆಗಾಗಿ Congress ಗೆ ಉಳಿಸ್ಕೊಂಡಂತಹ ಕ್ಷೇತ್ರ. ಈ ನಾಲ್ಕು ಕ್ಷೇತ್ರಗಳಲ್ಲಿ ದೇವೇಗೌಡರು ಮತ್ತೆ ಅವರ ಮೊಮ್ಮಕ್ಕಳು ಸ್ಪರ್ಧಿಸ್ತಾರೆ ಅಂತಾನೋ ಅಥವಾ Siddaramaiah ನವರ ರಾಜಕೀಯ ಕರ್ಮಭೂಮಿ ಅಂತಾನೋ ಚುನಾವಣಾ ರಂಗ ಏಕಾಭಿಮುಖವಾಗಿರದೆ ಜಿದ್ದ ಜಿದ್ದಿನ ಕಣವಾಗಿ ಮಾರ್ಪಟ್ಟಿರೋದೇ ಇಷ್ಟು ಕುತೂಹಲಕ್ಕೆ ಕಾರಣವಾಗಿರೋದು. ಮಂಡ್ಯ, Mysore, Hassan ಮತ್ತೆ Tumkur ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಮೊದಲ ಹಂತದಲ್ಲಿ ನಡೆಯಲಿದೆ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಸದ್ಯದ ರಾಜಕೀಯ ಚಿತ್ರಣ ಹೇಗಿದೆ, ಯಾರ ಮೇಲುಗೈ ಗೋಚರಿಸ್ತಾ ಇದೆ? JDS Congress ಕಾರ್ಯಕರ್ತರು ಮತ್ತೆ ಮುಖಂಡರು ಇನ್ನು ನಾನೊಂದು ತೀರಾ ನೀನೊಂದು ತೀರಾ ಅಂತ ಕೋಪ ಮಾಡ್ಕೊಂಡಿದ್ದಾರಾ? ಎಲ್ಲದರ ರೌಂಡ್ ಅಪ್ ಇಲ್ಲಿದೆ ನೋಡಿ. ಚುನಾವಣೆಗೆ ಇನ್ನು ಹತ್ತನ್ನೆರಡು ದಿನ ಇರೋದ್ರಿಂದ ಪೂರ್ಣ ಪ್ರಮಾಣದ ಪ್ರಚಾರ ಕಾವೇರಲು ಸ್ವಲ್ಪ ದಿನಗಳಾಗಬಹುದು. ಅಭ್ಯರ್ಥಿಗಳು ಹಳ್ಳಿ ಹಳ್ಳಿಗೂ ಹೋಗಿ ಪ್ರಚಾರ ನಡೆಸ್ತಿದ್ರೆ ಪ್ರಮುಖ ನಾಯಕರು ಇನ್ನು ಕ್ಷೇತ್ರದಲ್ಲಿ ಠಿಕಾಣಿ ಹೂಡ್ಬೇಕಷ್ಟೇ. ಚುನಾವಣೆಗೆ ಒಂದು ವಾರದ ಮುಂಚೆನೆ ಪ್ರಚಾರದ ಭರಾಟೆ ಏರಲಿದೆ. ಇದಾದ್ಮೇಲೆ ಚುನಾವಣೆಗೆ ಇಪ್ಪತ್ನಾಲ್ಕು ಗಂಟೆ ಮುಂಚೆ ನಡೆಯೋ ನಿರ್ಣಾಯಕ ಆಫ್ the record ರಾಜಕೀಯನೇ ಬೇರೆ. ಇಲ್ಲಿ ಯಾರು ಮೇಲುಗೈ ಸಾಧಿಸಲಿದ್ದಾರೆ ಅನ್ನೋದು ತುಂಬಾನೇ ಮುಖ್ಯ. Tumkur, ಮಂಡ್ಯ, Mysore ಮತ್ತೆ Hassan ದಲ್ಲಿ ಕಾರ್ಯಕರ್ತರು ಮತ್ತೆ ಮುಖಂಡರ ನಡುವೆ ಗೊಂದಲ ಇನ್ನು ಶಮನವಾಗದ ಹಿನ್ನೆಲೆಯಲ್ಲಿ ಎರಡೂ ಪಕ್ಷದ ಮುಖಂಡರು ಇನ್ನು ಮಾತುಕತೆಯನ್ನ ಮುಂದುವರೆಸಿದ್ದಾರೆ. ಈ ನಾಲ್ಕು ಕ್ಷೇತ್ರಗಳಲ್ಲಿ JDS Congress ಪ್ರಬಲವಾಗಿರೋದ್ರಿಂದ ಒಬ್ರು ಇನ್ನೊಬ್ಬರ ಜೊತೆ ಹೊಂದ್ಕೊಳ್ಳೋಕೆ ಮುಂದಾಗದೇ ಇರೋದು ಬಿಜೆಪಿಗೆ ಅನುಕೂಲದ ವಾತಾವರಣ ನಿರ್ಮಾಣವಾಗಿದೆ. ಬೆಂಗಳೂರು ಉತ್ತರನೋ Tumkur ಅನ್ನೋ ಗೊಂದಲಕ್ಕೆ ಕೊನೆ ಕ್ಷಣದಲ್ಲಿ JDS ವರಿಷ್ಠ ದೇವೇಗೌಡರು ತೆರೆ ಎಳೆದು ಕಲ್ಪತರು ನಾಡ್ನಲ್ಲಿ ಉಮೇದುವಾರಿಕೆ ಸಲ್ಲಿಸಿದ್ರು. ನಾಮಪತ್ರ ಹಿಂಪಡೆಯೋ ತನಕ ಮುದ್ದ ಹನುಮೇಗೌಡರು ಮತ್ತೆ ಕೆಎನ್ ರಾಜಣ್ಣ ಯಾವ ರೀತಿ ಎರಡೂ ಪಕ್ಷದ ಪ್ರಮುಖರಿಗೆ ಬಿಸಿ ಮುಟ್ಟಿಸಿದ್ರು ಅನ್ನೋದನ್ನ ಮತ್ತೊಮ್ಮೆ ಹೇಳಬೇಕಾಗಿಲ್ಲ. ಆದ್ರೂ ಕೂಡ ಇಬ್ರು ಮುಖಂಡರು ಪ್ರಚಾರದಲ್ಲಿ ತೊಡಗಿಸ್ಕೊಳ್ದೇ ಇರೋದು ಗೌಡ್ರಿಗೆ ದೊಡ್ಡ ಚಿಂತೆಯ ವಿಷಯವಾಗ್ಬಿಟ್ಟಿದೆ. ಈ ಕಡೆ ಬಿಜೆಪಿ ಅಭ್ಯರ್ಥಿ ಜಿಎಸ್ ಬಸವರಾಜು ಪೂರ್ಣ ಪ್ರಮಾಣದಲ್ಲಿ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. JDS Congress ಕೂಡ ಜಂಟಿ ಪ್ರಚಾರ ನಡೆಸ್ತಿದ್ರು. ಸದ್ಯದ ಮಟ್ಟಿಗೆ ಮೋದಿ ಹವಾ ಒಂದು ಕೈ ಮೇಲಿದೆ. ಆದ್ರೆ ದೇವೇಗೌಡರು ಮಾಜಿ ಪ್ರಧಾನಿ, ಒಕ್ಕಲಿಗ ಸಮುದಾಯ, ಹಿರಿಯ ಮುಖಂಡರು ಅನ್ನೋ ಅಂಶ ಲಾಭವಾಗಿ ಪರಿಣಮಿಸಬಹುದು ಅಥವಾ ಹೇಮಾವತಿ ನದಿ ನೀರು ಅಂಶ ಇವರ ವಿರುದ್ಧವಾಗಿಯೂ ಹೋಗಬಹುದು. Siddaramaiah ಹಠ ಹಿಡಿದು ಪಡೆದುಕೊಂಡಂತಹ ಕ್ಷೇತ್ರ Mysore. ಬಿಜೆಪಿಯ ಪ್ರತಾಪ್ ಸಿಂಹ ಎದುರಿಗೆ Congress ಬಿಜೆಪಿ ನಡುವೆ ಈ ಹಿಂದೆ ಪರ್ಯಟನೆ ನಡೆಸಿದ್ದ ಸಿಎಚ್ ವಿಜಯಶಂಕರ್ ಕೈ ಪಕ್ಷದ ಅಭ್ಯರ್ಥಿ. ಮೈಸೂರಿನಲ್ಲಿ JDS ಮುಖಂಡರು ಮತ್ತೆ ಕಾರ್ಯಕರ್ತರು ಇನ್ನೂ ಒಬ್ರಿಗೊಬ್ರು ಒಗ್ಗಿಕೊಳ್ತಾ ಇಲ್ಲ ಅನ್ನೋದು ವಾಸ್ತವತೆ. ಜೊತೆಗೆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಜಿಟಿ ದೇವೇಗೌಡ ಮತ್ತೆ ಸಚಿವ ಸಾರಾ ಮಹೇಶ್ ನಡುವೆ ಏನೂ ಸರಿ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಿದೆ. ಎಲ್ಲದರ ನಡುವೆ ಮೋದಿ ಮತ್ತೊಮ್ಮೆ ಅಂತ ಬಿಜೆಪಿಯವರು ವ್ಯವಸ್ಥಿತ ಪ್ರಚಾರ ನಡೆಸುತ್ತಿದ್ದಾರೆ. ಈಗಿನ Mysore ಚಿತ್ರಣ ಬಿಜೆಪಿಗೆ ಪೂರಕವಾಗಿದೆ. ಮೊಮ್ಮಗನಿಗಾಗಿ ದೇವೇಗೌಡರು ಬಿಟ್ಕೊಟ್ಟಂತಹ ಕ್ಷೇತ್ರ Hassan. ಎಚ್ ಡಿ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಈ ಕ್ಷೇತ್ರದ JDS ಅಭ್ಯರ್ಥಿ. ಇವರಿಗೆ ಎದುರಾಳಿ Congress ನಲ್ಲಿದ್ದ Siddaramaiah ಆಪ್ತ ಎ ಮಂಜು ಬಿಜೆಪಿಯಿಂದ. Hassan ದಲ್ಲಿ ಏನೇ ಮಾಡಿದ್ರು JDS ಮತ್ತೆ Congress ನಡುವೆ ಸೌಹಾರ್ದಯುತ ವಾತಾವರಣ ನಿರ್ಮಿಸೋಕೆ Siddaramaiah ನವರಿಗೆ ಸಾಧ್ಯವಾಗ್ತಿಲ್ಲ. Siddaramaiah ನವರ ಮುಂದೆ ಆಯ್ತು ಪ್ರಚಾರದಲ್ಲಿ ತೊಡಗಿಸ್ಕೋತೀವಿ ಅನ್ನೋ Congress ಮುಖಂಡರು Siddaramaiah ಕಾರ್ ಹತ್ತದ ಮೇಲೆ ಮಾಡೋದು ಇನ್ನೊಂದು. ಬಿಜೆಪಿ ಇಲ್ಲಿ ಭರ್ಜರಿ ಬಲ ಪ್ರದರ್ಶನ ನಡೆಸ್ತಾ ಇದ್ರು, ಅಷ್ಟೇ ವ್ಯವಸ್ಥಿತವಾಗಿ ಪ್ರಜ್ವಲ್ ಪ್ರಚಾರ ನಡೆಸ್ತಾ ಇರೋದ್ರಿಂದ JDS ಈ ಕ್ಷೇತ್ರವನ್ನ ಉಳಿಸ್ಕೋಬಹುದು. ಆದ್ರೂ ಎ ಮಂಜು ಮತ್ತೆ Hassan ಶಾಸಕ ಪ್ರೀತಂ ಗೌಡ ಅವರ ಕೊನೆ ಕ್ಷಣದ ಕಾರ್ಯತಂತ್ರವನ್ನ ಪ್ರಜ್ವಲ್ ಹೇಗೆ ಎದುರಿಸ್ತಾರೆ ಅನ್ನೋದು ಮುಖ್ಯ. ಲೋಕೋಪಯೋಗಿ ಸಚಿವ ಎಚ್ ಡಿ ರೇವಣ್ಣ ಅಂತೂ ಕ್ಷೇತ್ರ ಬಿಟ್ಟು ಕದಲ್ತಿಲ್ಲ. ಇನ್ನು ಚುನಾವಣೆಯ ಕಾವು ಫುಲ್ ಗೇರ್ನಲ್ಲಿರುವ ಕ್ಷೇತ್ರ ಅಂದ್ರೆ ಮಂಡ್ಯ. ಕಾರಣ ಅಂತೂ ಸ್ಪಷ್ಟ, ಕುಮಾರಣ್ಣನಿಗೆ do or die ಆಗಿರುವ ಪ್ರತಿಷ್ಠೆಯ ಸೀಟ್ ಇದು. ಬಹುಶಃ ಈ ಮಟ್ಟಿನ ಪ್ರತಿರೋಧ ವ್ಯಕ್ತವಾಗಬಹುದು ಅಂತ ಖುದ್ದು ಸಿಎಂ ಅವರೇ ಅಂದುಕೊಂಡಿರಲಿಲ್ಲ. ಬಿಜೆಪಿ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಕೊಡ್ತಿರೋ ಪೈಪೋಟಿ JDS ವರಿಷ್ಠರ ನಿದ್ದೆಗೆಡಿಸ್ತಾ ಇರೋದು ಸ್ಪಷ್ಟ. Siddaramaiah, ಡಿಕೆ ಶಿವಕುಮಾರ್ ಆದಿಯಾಗಿ ಕೆಪಿಸಿಸಿ ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಸುಮಲತಾ ಪ್ರಚಾರದಲ್ಲಿ Congress ಬಾವುಟ ಹಾರ್ತಿದೆ. ಶಿವರಾಮೇಗೌಡರ ಜಾತಿ ನಿಂದನೆ ಮತ್ತೆ ಅಸಂಬದ್ಧ ಹೇಳಿಕೆಗಳು ಸುಮಲತಾ ಅವರ ಪರವಾಗಿಯೇ ಸಾಗ್ತಿದೆ. ಜೋಡೆತ್ತುಗಳ ಪ್ರಚಾರಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಿದೆ. ಸದ್ಯದ ಹವಾ ಸುಮಲತಾ ಪರವಾಗಿಯೇ ಇದೆ. ಆದ್ರೆ ಈಗಾಗಲೇ ಹೇಳಿದಂತೆ ಚುನಾವಣೆಗೆ ಇನ್ನು ಹತ್ತು ಹನ್ನೆರಡು ದಿನಗಳ ಟೈಮ್ ಇದೆ. ಅಷ್ಟರಲ್ಲಿ ಇನ್ನು ಏನೇನಾಗತ್ತೆ ಅನ್ನೋದು ಕಾದ್ ನೋಡೋಣ.